ಮಂಗಳೂರಿನ ಕದ್ರಿಯ ಶಿವಬಾಗ್ ರೋಡ್ ಸಮೀಪದ ಔರಾ ಯುನಿಸೆಕ್ಸ್ ಹೇರ್ ಸಲೂನ್ ಕಳೆದ 3 ವರ್ಷಗಳಿಂದ ಕಾರ್ಯಾಚರಿಸುತ್ತಿದ್ದು, ಇದೀಗ ಮತ್ತೊಂದು ನೂತನ ಶಾಖೆಯನ್ನು ನಗರದ ಜೈಲ್ ರೋಡ್ನ ದಿವ್ಯಾ ಎನ್ಕ್ಲೇವ್ ಕಟ್ಟಡದಲ್ಲಿ ಇತ್ತೀಚೆಗೆ ಶುಭಾರಂಭಗೊಂಡಿದೆ. ಉದ್ಘಾಟನಾ ಪ್ರಯುಕ್ತ ಔರಾ ಯುನಿಸೆಕ್ಸ್ ಹೇರ್ ಸಲೂನ್ನಲ್ಲಿ ಗ್ರಾಹಕರಿಗೆ ವಿಶೇಷ ರಿಯಾಯಿತಿಗಳನ್ನು ನೀಡುತ್ತಿದೆ. ಈಗಾಗಲೇ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಾ ಬಂದಿರುವ ಕದ್ರಿಯ ಶಿವಬಾಗ್ ರೋಡ್ ಸಮೀಪದ ಔರಾ ಯುನಿಸೆಕ್ಸ್ ಹೇರ್ ಸಲೂನ್ ಅತ್ಯುತ್ತಮ ರೀತಿಯಲ್ಲಿ ಸೇವೆಯನ್ನು ನೀಡುವಲ್ಲಿ ಸೈ ಎನಿಸಿಕೊಂಡಿದೆ. ನುರಿತ ಸಿಬ್ಬಂದಿಗಳು ಇಲ್ಲಿ ಕಾರ್ಯಾಚರಿಸುತ್ತಿದ್ದು, ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಾ ಬಂದಿದೆ. 3 ವರ್ಷಗಳಿಂದ ಕಾರ್ಯಾಚರಿಸುತ್ತಾ ಬಂದಿರುವ ಔರಾ ಯುನಿಸೆಕ್ಸ್ ಹೇರ್ ಸಲೂನ್ ಗ್ರಾಹಕರ ವಿಶ್ವಾಸವನ್ನು ಉಳಿಸಿಕೊಂಡಿದೆ. ಎಲ್ಲ ರೀತಿಯ ಸೇವೆಯನ್ನು ನೀಡಲು ಪಣತೊಟ್ಟಿದೆ. Hair cut, hair style, keratin, manicure, pedicure, facial, makeup ಹೀಗೆ ವಿವಿಧ ರೀತಿಯ ಸೇವೆಯನ್ನು ನೀಡುತ್ತಿವೆ ಎಂದು ಪೂರ್ಣ ಭಂಡಾರಿ ಅವರು ಮಾಹಿತಿ ನೀಡಿದ್ದಾರೆ.
ಇದು ಔರಾ ಸಲೂನ್ ನಮ್ಮದು ಓಪನ್ ಆಗಿ ಒನ್ ಮಂತ್ ಆಯಿತು. ಸೊ ಇದು ನಮ್ಮದು ಸೆಕೆಂಡ್ ಬ್ರ್ಯಾಂಚ್. ಫಸ್ಟ್ ಬ್ರ್ಯಾಂಚ್ ಬಂದು ಶಿವಬಾಗ್ ಮಲ್ಲಿಕಟ್ಟೆಯಲ್ಲಿದೆ. ಸೊ ಇದು ಸೆಕೆಂಡ್ ಬ್ರ್ಯಾಂಚ್ ಇಲ್ಲಿ ಜೈಲ್ ರೋಡ್ ಬರ್ಗರ್ ಲಾಂಜ್ ಇದೆ ಮೇಲೆ ಇರೋದು ನಮ್ಮದು. ಸೊ ಇಲ್ಲಿ ನಾವು ಎಲ್ಲ ರೀತಿ ಟ್ರೀಟ್ಮೆಂಟ್ಸ್ ಇದೆ, like hair treatment, skin like skin treatment, makeup, nails ಎಲ್ಲ ರೀತಿಯ ಸರ್ವಿಸಸ್ ಸಹ ನಿಮಗೆ ಪ್ರೊವೈಡ್ ಆಗುತ್ತೆ. ಆ್ಯಂಡ್ ಇದು ಓಪನ್ ಆಗಿ ಒನ್ ಮಂತ್ ಆಗಿದ್ದರಿಂದ ಸೊ ನಾವೀಗ ಆಫರ್ಸ್ ಕೊಡ್ತಾ ಇದ್ದೀವಿ. ಟಿಲ್ ಜುಲೈವರೆಗೂ ನಿಮಗೆ ಆಫರ್ಸ್ ನಡೀತಾ ಇದೆ. ಲೈಕ್ ಹೇರ್ ಟ್ರೀಟ್ಮೆಂಟ್ಸಲ್ಲಿ ಎಲ್ಲ ರೀತಿ hair treatments like protein, botox, keratin, nanoplastia, smoothening, straightening ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು ಸಹ ಎನಿ ಲೆಂತ್ 3999ಗೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಟಿಲ್ ಜುಲೈ 30ವರೆಗೂ ಇರುತ್ತೆ ಇದು. ಮತ್ತು ಎಲ್ಲ ಸ್ಟೂಡೆಂಟ್ಸಿಗೆ ಸಹ ಆಫರ್ಸ್ ನಡೀತಾ ಇದೆ. ಲೈಕ್ 40% ಆಫರ್ ಕೊಡ್ತಾ ಇದ್ದೀವಿ ಎಲ್ಲ ಸ್ಟೂಡೆಂಟ್ಸಿಗೆ ವಿತ್ ID card. So ಇದು ಓಪನಿಂಗ್ ಆಫರ್ ಅಂತೇಳಿ.
ಇದೀಗ ಇವರ ಮತ್ತೊಂದು ನೂತನ ಶಾಖೆಯನ್ನು ನಗರದ ಜೈಲ್ ರೋಡ್ನ ದಿವ್ಯಾ ಎನ್ಕ್ಲೇವ್ ಕಟ್ಟಡದಲ್ಲಿ ಔರಾ ಯುನಿಸೆಕ್ಸ್ ಹೇರ್ ಸಲೂನ್ ಇತ್ತೀಚೆಗೆ ಶುಭಾರಂಭಗೊಂಡಿದೆ. ವಿಶಾಲವಾದ ರೀತಿಯಲ್ಲಿ ಕಾರ್ಯಾಚರಿಸುತ್ತಿದೆ. ಇಲ್ಲಿ ಎಲ್ಲ ತರಹದ hair cutting, skin services, nail, makeup ಹೀಗೆ ವಿವಿಧ ರೀತಿಯಲ್ಲಿ ಗ್ರಾಹಕರಿಗೆ ಸೇವೆಯನ್ನು ನೀಡಲಾಗುತ್ತದೆ. ಕಳೆದ ಒಂದು ತಿಂಗಳ ಹಿಂದೆ ಜೈಲ್ ರೋಡ್ನಲ್ಲಿ ಔರಾ ಯುನಿಸೆಕ್ಸ್ ಹೇರ್ ಸಲೂನ್ ಉದ್ಘಾಟನೆಗೊಂಡಿದ್ದು, ಇದೀಗ ಉದ್ಘಾಟನಾ ಪ್ರಯುಕ್ತ ಜೂನ್ 1ರಿಂದ ಜುಲೈ ಅಂತ್ಯದವರೆಗೆ ವಿವಿಧ ಆಫರ್ಗಳು ಗ್ರಾಹಕರಿಗೆ ನೀಡಲಾಗುತ್ತಿದೆ. ಇದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಆಫರ್ ಕೂಡ ನೀಡಲಾಗುತ್ತಿದ್ದು, ವಿದ್ಯಾರ್ಥಿಗಳು ಶಾಲಾ ಐಡಿ ಕಾರ್ಡ್ಗಳನ್ನು ಹೊಂದಿರಬೇಕಾಗಿದೆ ಎಂದು ಔರಾ ಯುನಿಸೆಕ್ಸ್ ಹೇರ್ ಸಲೂನ್ನ ಪಾಲುದಾರರಾದ ಚೇತನ್ ಅವರು ಹೇಳಿದ್ದಾರೆ.
ಹಾಗೆ ನಾವು ಇಲ್ಲಿ ಹೇರ್ ಕಟ್, ಹೇರ್ ಸ್ಟೈಲು ಇದು ಈ ಸಲೂನ್ ಸ್ಟಾರ್ಟಾಗಿ 3 ವರ್ಷ ಆಯಿತು. ಹಾಗೆ ಇನ್ನೊಂದು ಸಲೂನ್ ಓಪನ್ ಮಾಡಿ ಜೈಲ್ ರೋಡ್ನಲ್ಲಿ ಓಪನ್ ಮಾಡಿದ್ದೇವೆ. ಅದು ಸ್ಟಾರ್ಟಾಗಿ ಒನ್ ಮಂತ್ ಆದಷ್ಟೇ. ಮತ್ತು ನಮ್ಮಲ್ಲಿ ಎಲ್ಲ ಥರದ ಸರ್ವಿಸ್ಗಳುಂಟು. ಹೇರ್ ಕಟ್, ಹೇರ್ ಸ್ಟೈಲ್, ಮತ್ತು ಕೆರೆಟಿನ್, ಬೊಟಾಕ್ಸ್, ಮತ್ತು ನ್ಯಾನೋಪ್ಲಾಸ್ಟ್ರಿಯಾ, ಮತ್ತು ಫೇಶಿಯಲ್ ಮತ್ತು ಮೆನಿಕ್ಯೂರ್, ಪೆಡಿಕ್ಯೂರ್, ಮತ್ತು ಮೇಕಪ್ ಸಹ ಉಂಟು. ನಮ್ಮಲ್ಲಿ ಬಂದು ನೀವು ನಮ್ಮಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡುವವರಿದ್ದಾರೆ, ಒಳ್ಳೆ ಅಂದರೆ ನುರಿತ ಕೆಲಸ ಮಾಡುವವರಿದ್ದಾರೆ, ಒಳ್ಳೆ ಹೇರ್ ಸ್ಟೈಲಿಸ್ಟ್ ಇದ್ದಾರೆ.
ಔರಾ ಯುನಿಸೆಕ್ಸ್ ಹೇರ್ ಸಲೂನ್ ನಗರದ ಕದ್ರಿಯ ಶಿವಬಾಗ್ ಮತ್ತು ಜೈಲ್ ರೋಡ್ನ ಸಮೀಪದ ಶಾಖೆಯು ಕಾರ್ಯಾಚರಿಸುತ್ತಿದ್ದು, ಗ್ರಾಹಕರಿಗೆ ತೃಪ್ತಿದಾಯಕ ಸೇವೆ ನೀಡುತ್ತಾ ಬಂದಿರುವ ಸಲೂನ್ ಗ್ರಾಹಕರಿಗೆ ಇನ್ನಷ್ಟು ಆಶಾದಾಯಕ ಸೇವೆ ನೀಡಲು ಸನ್ನದ್ಧರಾಗಿದೆ. ಎರಡು ಶಾಖೆಗಳು ನಗರದಲ್ಲಿ ಕಾರ್ಯಾಚರಿಸುತ್ತಿರುವ ಮೂಲಕ ಗ್ರಾಹಕರ ವಿಶ್ವಾಸವನ್ನು ಪಡೆದುಕೊಂಡಿದೆ. ಜೈಲ್ ರೋಡ್ನಲ್ಲಿ ಔರಾ ಯುನಿಸೆಕ್ಸ್ ಹೇರ್ ಸಲೂನ್ನಲ್ಲಿ ಗ್ರಾಹಕರಿಗೆ ವಿಶೇಷ ರಿಯಾಯಿತಿಗಳನ್ನು ನೀಡುತ್ತಿದೆ.